Hi friends, welcome back to RamyaAdarsh Trends. ಈ ಲಾಗಲ್ಲಿ ಫುಲ್ಲು ನಮ್ಮೂರು ಮಹದೇವಪುರ. ಸೊ ಗೊತ್ತಿಲ್ಲದೆ ಇರೋರಿಗೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ನಮ್ಮ ದೊಡ್ಡಮ್ಮರ ಮನೆ ಹತ್ರ ಹೋಗಿದ್ವಿ ಅಂತ ಹೇಳಿದೆ ಅಲ್ವಾ ಲಾಸ್ಟು ಲಾಗಲ್ಲಿ. ಟೆಂಪಲಿಗೆ ಹೋಗಿ ಬಂದುಬಿಟ್ಟು ದೊಡ್ಡಮ್ಮರ ಮನೆ ಹತ್ರ ಹೋಗಿ ಅಲ್ಲೂ ಸ್ವಲ್ಪ ಹೊತ್ತು ಇದ್ದು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡ್ಲು ಹನ್ವಿ, ಚೆನ್ನಾಗಿ ಆಟ ಆಡ್ಕೊಂಡ್ಲು ಅಲ್ಲಿ. ಅವಳಿಗೆ ಏನಪ್ಪ ಅಂತ ಅಂದರೆ ಮಕ್ಕಳು ಚೆನ್ನಾಗಿರಬೇಕು. ನಾನು ನೋಡಿ ಅಲ್ಲಿ ಹಸು ಕರು ಇದ್ದರೆ ಆ ಕರುಗೆ ನಾನು ಟೊಮೊಟೊ ತಿನ್ನಿಸ್ತಾ ಇದ್ದೀನಿ. ಬಾಳೆಹಣ್ಣಿದ್ವು, ಬಾಳೆಹಣ್ಣು ತಿಂದಿದ್ದಾದ ನಂತರ ಟೊಮೊಟೊ ತಿನ್ನಿಸ್ತಾ ಇದ್ದೀನಿ ನಾನು. ಅದಾದ ನಂತರ ಮನೆಗೆ ಹೋಗ್ಬಿಟ್ಟು ಅಮ್ಮವ್ರ ಮನೆಗೆ ಹೋಗಿ ಅಲ್ಲಿ ಸ್ವಲ್ಪ ಹೊತ್ತು ಇದ್ದು ಊಟ ಮಾಡ್ಕೊಂಬಿಟ್ಟು, ಫ್ರೆಂಡ್ಸ್ ನಾನು ಅಮ್ಮವ್ರ ಮನೇಲಿ ಲಾಗ್ ಮಾಡೋದೇ ಬಿಟ್ಟಾಕ್ಬಿಟ್ಟಿದ್ದೀನಿ. ಹೋಗಿ ಸುಸ್ತಾಗ್ಬಿಟ್ಟಿದ್ವಿ ಅಲ್ವಾ, ಮರ್ತೋಗ್ಬಿಟ್ಟಿದ್ದೀನಿ, ಅಲ್ಲಿ ಫೋನ್ ಸೈಡಿಗೆ ಹಾಕಿದ್ದೆ. ಅದಾದ ನಂತರ ತೋಟಕ್ಕೆ ಹೋದ್ವಿ. ಊರಿಗೆ ಹೋಗಿದ ತಕ್ಷಣ ಫಸ್ಟ್ ಆದಿ ಕೇಳೋದು ಎಳ್ನೀರು ಬೇಕು ಅಂತ, ತೋಟಕ್ಕೆ ಹೋಗ್ಬಿಡಬೇಕು, ಅದಕ್ಕೋಸ್ಕರ ತೋಟಕ್ಕೆ ಹೋಗ್ತಾ ಇದ್ದೀವಿ ನೋಡಿ. ಆಗಲೇ ಕತ್ತಲಾಗೋ ಟೈಮಲ್ಲಿ ಹೋಗಿದ್ದು ನಾವು ತೋಟಕ್ಕೆ. ತುಂಬ ಆಲ್ರೆಡಿ ನನಗನ್ಸಿ ಹತ್ತತ್ರ 5:30 5:45 ಆಗಿತ್ತು ಆ ಟೈಮಿಗೆ ಹೋಗಿದ್ದು. ನೋಡಿ ಸೂರ್ಯ ಮುಳುಗ್ತಾ ಇದ್ದಾನೆ ಆಗಲೇ. ಇದು ನಮ್ಮ ತೋಟ, ಅಂದರೆ ಅಮ್ಮ ಅವ್ರ ಮನೆ ತೋಟ ಇದು. ಅಡಿಕೆ ಇಟ್ಟಿದ್ದಾರೆ ಮತ್ತು ಶೇಂಗಾ ಹಾಕಿದ್ದಾರೆ ನೋಡಿ. ತೊಗರಿ ಅಲ್ಲಲ್ಲಿ ಲೈನ್ ಕಾಣ್ತಿದೆ ಅಲ್ವಾ, ಅದು ತೊಗರಿ. ಅಲ್ಲಿ ನಾವು ಕಾರ್ ಪಾರ್ಕ್ ಮಾಡಿ ಈ ಕಡೆ ಬಂದಿದ್ದೀವಿ ನೋಡಿ. ಇದೆಲ್ಲ ಕೂಡ ಶೇಂಗಾ ಹಾಕಿದ್ದಾರೆ. ಇಲ್ಲಂತೂ ಕೆಲವ್ರಿಗೆ ನಾವಿರೋ ಹತ್ರ ಶೇಂಗಾ ಹೆಂಗಿರುತ್ತೆ, ಗಿಡ ಹೆಂಗಿರುತ್ತೆ, ತೊಗರಿ ಮೇಯ್ನು. ಶೇಂಗಾ ಆದರೂ ಗೊತ್ತಿದ್ರೂ ಗೊತ್ತಿರ್ಬೋದೇನೋ, ತೊಗರಿ ಅಂತೂ ಗೊತ್ತೇ ಇಲ್ಲ. ಇದು ತೊಗರಿ ಗಿಡ ನೋಡಿ, ಇನ್ನೂ ಈ ಹೈಟಲ್ಲಿದೆ. ಸೊ ಇದು ಬಂದ್ಬಿಟ್ಟು ಇದು ಸ್ಪ್ರಿಂಕ್ಲರ್ ನೀರಿಗೆ ಹಾಕಿರೋದು ಅಮ್ಮ ಅವರು. ಇದೇನು ತುಂತುರು ನೀರಾವರಿ ಅಂತ ಕರೀತಾರೆ ಅಲ್ವಾ, ಸ್ಪ್ರಿಂಕ್ಲರ್ ಪೈಪು. ಆ ಚಿಮ್ಮುತ್ತೆ ಆ ಪೈಪಲ್ಲಿ ನೀರು, ಅದರಿಂದ ಹಾಕ್ತಾರೆ ಇದಕ್ಕೆ, ಈ ತೋಟಕ್ಕೆಲ್ಲ ನೀರು. ಇನ್ನು ನಾರ್ಮಲಿ ಅಡಿಕೆ ಗಿಡ ಅಲ್ಲಿ ಕಾಣಿಸ್ತಿದೆ ಅಲ್ವಾ, ಅದು ಅಡಿಕೆ ಗಿಡ ನೋಡಿ. ಸೈಡಿಗೆ ಅಲ್ಲಲ್ಲಿ ಅಮ್ಮ ಹಲಸಂದಿಕಾಯಿ ಮತ್ತು ಇದು ಬಂದುಬಿಟ್ಟು ಹೆಸರು ಕಾಳು, ಹೆಸರು ಕಾಯಿ ಇದು. ಇದು ನೋಡಿ ಹಿಂಗೆ ಸುಲಿದ್ರೆ ಒಳಗಡೆ ಕಾಯಿ ಆಗುತ್ತೆ ಫುಲ್ಲು. ಇನ್ನೂ ಸ್ವಲ್ಪ ಬೊಲ್ತಿರ್ಲಿಲ್ಲ, ಹಸಿದಿತ್ತು ಇದು, ಇನ್ನೂ ಸ್ವಲ್ಪ ಚೆನ್ನಾಗಿ ಬಲಿಬೇಕು. ಅಲ್ಲಲ್ಲಿ ಈ ಥರ ಅಮ್ಮ ಇಟ್ಟಿದ್ದಾರೆ ಹಲಸಂದಿಕಾಯಿ, ಹೆಸರು ಕಾಳು ಎಲ್ಲ ಇಟ್ಟಿದ್ದಾರೆ. ಅಂದರೆ ಮನೆಗೆ ತಿನ್ನೋದಕ್ಕೆ ಬೇಕು ಅಲ್ವಾ, ಅದಕ್ಕೆ. ಇತ್ತೀಚೆಗೆಲ್ಲ ಕೂಡ ಕೊಂಡ್ಕೊಂಡೇ ತಿನ್ನೋದಾಗೋಗ್ಬಿಟ್ಟಿದೆ. ಇದು ಹಲಸಂದಿಕಾಯಿ ನೋಡಿ, ಆಲ್ರೆಡಿ ಕಾಯಿ ಆಗಿಬಿಟ್ಟಿತ್ತು, ಎಲ್ಲ ಕೂಡ ಕಾಯಿ ಬಂದಿದೆ ಆಗಲೇ. ಸೊ ಸ್ವಲ್ಪ ಹೊತ್ತು ಊರಿಗೆ ಹೋಗಿದ ತಕ್ಷಣ ಹಂಗೆ ತೋಟಕ್ಕೆ ಹೋಗಬೇಕು ಅಂತ ಅನಿಸುತ್ತೆ ನೋಡಿ. ಇದು ಅಡಿಕೆ ಗಿಡ. ನಾನು ಆಲ್ರೆಡಿ ಒಂದು 6 months 7 months back ಒಂದು ಸರಿ ತೋರಿಸಿದ್ದೆ ನಿಮಗೆ, ಲಾಗ್ ಮಾಡಿದ್ದೀನಿ ಅಡಿಕೆ ಗಿಡದ್ದು. ಅವಾಗಿನ್ನೂ ಚಿಕ್ಕ ಅಡಿಕೆ ಗಿಡ ಇದ್ವು, ಇಷ್ಟು ದೊಡ್ಡದಿರಲಿಲ್ಲ ನೋಡಿ. ಇಲ್ಲಿರೋ ಅಲಸಂದಿ ಕಾಯಿಗಂತೂ ಫುಲ್ಲು ಸೀಮೆ ಮುಸುರ್ಕೊಂಡ್ಬಿಟ್ಟಿದ್ವು, ಫುಲ್ ಸೀಮೆ ಸುತ್ಕೊಂಡ್ಬಿಟ್ಟಿದ್ವು. ನಾನು ಒಂದು ಸೈಡೆಲ್ಲ ವೀಡಿಯೋ ಮಾಡ್ಕೊತಿದ್ದೆ ಅಲ್ವಾ, ಒಂದು ಸೈಡು ಆದಿ ಅವ್ರು ಹೋಗ್ಬಿಟ್ಟು ನನ್ನ ತಮ್ಮ ನೋಡಿ ಮರ ಹತ್ತಿದ್ದಾನೆ ತೆಂಗಿನಕಾಯಿ ಎಳ್ನೀರು ಕೀಳೋದಿಕ್ಕೆ ಅಂತ. ಎಲ್ಲ ಬಲ್ತೋಗ್ಬಿಟ್ಟಿದ್ವು. ಅದು ಒಂದು ದಾರಿ ಪಕ್ಕದಲ್ಲೇ ಇರೋದ್ರಿಂದ ತೋಟ ತುಂಬ ಜನ ಈ ಕುರಿ ಕಾಯಕ್ಕೆ ಬಂದಿರೋರಾಗಿರ್ಬೋದು, ಬೇರೆ ತೋಟಗಳಿಗೆ ಹೋಗೋರು, ಹೋಗೋ ದಾರಿಲೇ ಅಲ್ವಾ ಇರೋದು, ಎಲ್ಲರೂ ಕೂಡ ಕಿತ್ಕೊಂಡು ಕುಡಿಯೋದು ಹಂಗೆ ಮಾಡ್ತಾರಂತೆ. ಸೊ ಹಂಗಾಗಿ ತುಂಬ ಎಳ್ನೀರೇನೂ ಇರಲಿಲ್ಲ. ಒಂದು 6ರಿಂದ 7 ತೆಂಗಿನಕಾಯಿ ಕಿತ್ತಿದ್ದ ಅವನು. ಮರ ಹತ್ತೋದು ಕಲ್ತಿದ್ದಾನೆ ಅವನು. ಎಷ್ಟು ಹೈಟ್ ಮರ ಆದರೂ ಕೂಡ ಹತ್ತುತ್ತಾನೆ ನನ್ನ ತಮ್ಮ ಅವನು. ಅವನೇ ನಾವು ಯಾವಾಗ ಊರಿಗೆ ಹೋದರೂ ಕೂಡ ಅವನೇ ನಮಗೆ ತೆಂಗಿನಕಾಯಿ ಒಡ್ಕೊಡೋದು, ಎಳನೀರನ್ನ ಕಿತ್ಕೊಡೋದು, ಅದನ್ನು ಒಡೆದ್ಕೊಡೋದು. ನಾನೊಂದು ಸ್ವಲ್ಪ ಹೊತ್ತು ನನಗಂತೂ ಫುಲ್ಲು ಹ್ಯಾಪಿ ಅನ್ನಿಸ್ಬಿಟ್ಟು ಅಲ್ಲೇ ನಾನೊಂದು ಶಾರ್ಟ್ ವೀಡಿಯೋ ತಗೊಂಡೆ. ಅದಾದ ನಂತರ ನೋಡಿ ನನ್ನ ತಮ್ಮ ಈಗ ಅವೆಲ್ಲ ಕೂಡ ಮರ ಹತ್ತಿ ಕೆಡವಿದ ಮೇಲೆ ಅವೆಲ್ಲಂದ್ರಲ್ಲೇ ಬಿದ್ದಿರ್ತವೆ ಅಲ್ವ, ಅವೆಲ್ಲ ಕೂಡ ಒಂದು ಹತ್ರ ತಂದು ಹಾಕೋತಾನೆ. ಮನೆಯಿಂದ ಹೋಗ್ಬೇಕಾದ್ರೇ ಮಚ್ಚು ತಗೊಂಡೋಗಿದ್ವಿ. ಆ ಮಚ್ಚು ತಗೊಂಡು ಅವ್ನು ಕೆತ್ತುತ್ತಿದ್ದಾನೆ. ಎಷ್ಟು ಪರ್ಫೆಕ್ಟಾಗಿ ಕೆತ್ತುತ್ತಾನೆ ಅಂದರೆ ಅವನು ಚೆನ್ನಾಗಿ ಈ ಥರ ಕೆಲಸ ಅಂತೂ ಅವನಿಗೆ ಫುಲ್ಲು ಇಷ್ಟದಿಂದ ಮಾಡ್ತಾನೆ ಅವನಂತೂ. ತೋಟದ ಕೆಲಸ ಏನಾದರೂ ಆಗಿರ್ಬೋದು. ನಮಗೆ ಎಳ್ನೀರು ಆದಿ ಅಂತೂ ನಮ್ಮೂರಿಗೆ ಹೋದರೆ ಹಬ್ಬ. ಅಮ್ಮ ಅವ್ರ ಮನೆಗೆ ಹೋದಾಗ ಒಂದೊಂದು ಸರಿ 4 ಎಳ್ನೀರು ಕೂಡ ಕುಡಿತಾರೆ ಒಂದೇ ಸರಿ. ಈ ಸರಿ ನೋಡಿ ಒಂದು 5ರಿಂದ 6 ಕಿತ್ತಿದ್ದ ನನ್ನ ತಮ್ಮ ಅವನು. ಬಟ್ ಅಷ್ಟೊಂದು ನೀರಿರಲಿಲ್ಲ ಅದರಲ್ಲಿ. ಈ ಸರಿ ಏನೋ ಗೊತ್ತಿಲ್ಲ, ಯಾವ ತೆಂಗಿನಕಾಯಿ ದಪ್ಪ ಆಗಿಲ್ಲ, ಚಿಕ್ಕದಾಗೇ ಇತ್ತು. ಅದಾದ ನಂತರ ನಮ್ಮ ಅಮ್ಮ ಅವರವು 2 ಕುರಿ ಇದ್ದಾವೆ. ಆ ಕುರಿಗೋಸ್ಕರ ಶೆಡೆ ಸೊಪ್ಪು ಕಿತ್ಕೊತಾ ಇದ್ದೀವಿ ನೋಡಿ. ಇದನ್ನು ಮಾರ್ತಾರೆ ಅಮ್ಮ ಅವರು, ಬೇರೆಯವರೆಲ್ಲ ಅಂದರೆ ತೋಟ ಉಂಡಗುತ್ತಿ ಅಂತಾರೆ ಅಲ್ವ, ಆ ಥರ ತಗೊತಾರೆ. ಸೊ ನಾವೀಗ ಅಮ್ಮವ್ರು 2 ಕುರಿ ಅಷ್ಟೇ ಈ ಥರ ಕೊಡ್ತಾರೆ ಅಲ್ವ, ಆವಾಗ ಅವರು ಕುರಿ ಕೊಟ್ಟಿರ್ತಾರೆ. ಈ ಟೊಮೊಟೊ ಕೂಳಿ ಅಂತಾರಲ್ವ, ಅದನ್ನು ಕೊಟ್ಟಾಗ ಕುರಿ ಕೊಟ್ಟಿರ್ತಾರೆ. ಅವನ್ನ ಸಾಕೋದಿಕ್ಕಂತ ಕಿತ್ಕೊಂಡ್ವಿ ನಾವು ಒಂದು ಸ್ವಲ್ಪ ಅವಕ್ಕಂತ ಶೆಡೆ ಸೊಪ್ಪು ಕಿತ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಇವಂತೂ ತೊಗರಿ ಗಿಡ ನೋಡಿ, ಇವರಿಗಂತೂ ಪ್ರತಿ ವರ್ಷ ಒಂದು ವರ್ಷವೂ ಮಿಸ್ ಆಗದೆ ಇವರಿಗೆ ಬೆಳೆ ಆಗುತ್ತೆ. ಪ್ರತಿ ವರ್ಷವೂ ಬೆಳೆ ಆದೇ ಆಗುತ್ತೆ ತೊಗರಿ ಗಿಡದ್ದು ಇವರಿಗೆ. ಎಷ್ಟು ಚೆನ್ನಾಗಿತ್ತು ಫ್ರೆಂಡ್ಸ್, ಎಷ್ಟು ದಪ್ಪ, ಎಲ್ಲೂ ಕೂಡ ಒಂದು ಗಿಡನೂ ಹೋಗಿರಲಿಲ್ಲ, ಅಷ್ಟು ಚೆನ್ನಾಗಿತ್ತು ತೊಗರಿ ಗಿಡ. ಲಾಸ್ಟ್ ಒಂದು 2-3 ವರ್ಷದಿಂದ ಅಮ್ಮ ಅವ್ರು ತೊಗರಿ ಬೆಳೆದಿರಲಿಲ್ಲ. ನಮಗೆ ಎಲ್ಲ ಕೂಡ ಕೊಂಡ್ಕೊಂಡೇ ತಿಂತಾಯಿದ್ವಿ. ತೊಗರಿ ಬೇಳೆ ಆಗಿರ್ಬೋದು, ಅಲಸಂದಿ, ಹೆಸ್ರು ಕಾಳು ಎಲ್ಲ ನಾವು ಕೊಂಡ್ಕೊಂಡೇ ತಿಂತಾಯಿದ್ವಿ. ಅದಕ್ಕೋಸ್ಕರ ಈ ಸಾರಿ ನಮ್ಮಮ್ಮಂಗೆ ಹಾಕಲೇಬೇಕು ನೀವು ಅಂತೇಳಿದ್ದಕ್ಕೆ ಹಾಕಿದ್ದಾರೆ ಪಾಪ ಈ ವರ್ಷ. ಇನ್ನು ಮುಂದೆ ನಮಗೆ ತೊಗರಿ ಕಡಲೆ ಬೀಜದ ಭಯ ಇಲ್ಲ. ಅಮ್ಮ ಅವ್ರು ಬೆಳೆದ್ರೆ ಧೈರ್ಯವಾಗಿ ತಂದ್ಕೊಬಿಡ್ತೀವಿ, ಅಮ್ಮನೇ ಕೊಟ್ಬಿಡ್ತಾರೆ. ಇದು ನೋಡಿ ಫ್ರೆಂಡ್ಸ್, ನಾವು ತೋಟದಲ್ಲಿ ನಮ್ಮೂರಲ್ಲಿ ಎಂಜಾಯ್ ಮಾಡಿರೋ ಲಾಗು ಇದು. ನೋಡಿ ಇದು ತೋಟ ಫೈನಲ್ ಲುಕ್ಕು. ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ನೀವು ಕೂಡ ಈ ಥರ ಊರಿಗೆ ಹೋದಾಗೆಲ್ಲ ತೋಟಕ್ಕೆ ಹೋಗ್ತೀರಾ, ಕಾಮೆಂಟ್ ಮಾಡಿ. ನಿಮ್ಮ ತೋಟ ಹೇಗಿದೆ ಕಾಮೆಂಟ್ ಮಾಡಿ, ನೀವು ಹೇಗಿದ್ದೀರಾ ಕಾಮೆಂಟ್ ಮಾಡಿ.
ನಿಮ್ಮ ತೋಟದಲ್ಲೂ ಕೂಡ ಏನೇನು ಬೆಳೆ ಹಾಕಿದ್ದೀರಾ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆಯೇ ನೀವು ಕೂಡ ಊರಿಗೆ ಹೋದಾಗ ಈ ಥರ ತೋಟಕ್ಕೆ ಹೋಗಬೇಕು, ಏನಾದರೂ ಕೆಲಸದಲ್ಲಿ ಇನ್ವಾಲ್ವ್ ಆಗಬೇಕು ಅಂತ ಅಂದ್ಕೋತೀರ. ನನಗಂತೂ ತೋಟದಲ್ಲಿ ಏನಾದರೂ ನಾನ್ ವೆಜ್ಜು ಈ ಥರ ಎಲ್ಲ ಮಾಡಿಕೊಂಡು ತೋಟದಲ್ಲೇ ತಿನ್ನೋದು. ಗುಡಿಸ್ಲು ಎಲ್ಲ ಆ ಕಡೆ ಇದೆ. ಸೊ ಕತ್ಲಾಗಿರೋದ್ರಿಂದ ನಾವು ಆ ಕಡೆ ಹೋಗಿರಲಿಲ್ಲ. ಓಕೆ ಫ್ರೆಂಡ್ಸ್, ಇದು ಲಾಗ್ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.